ಹಾ ರೀ.
ಕೋಳಿ ಕಾಲಾಗ ಯಾರು ಗಡ್ಯಾರ ಕಟ್ಟಿಲ್ಲ,
ಹೆಂಗನ್ರಿ ಮನುಷ್ಯಾರ ಕಟ್ಕೋತಾರ ಬಿಡ್ರಿ ಅದೆಲ್ಲ.
ಕೋಳಿ ಕಾಲಾಗ ಯಾರು ಗಡ್ಯಾರ ಕಟ್ಟಿಲ್ಲ.
ಖರೆ ಟೈಮ್ ಗೊತ್ತಾಕತ್ತೇನ್ರಿ.
ಟೈಮ್ ಹಚ್ಚದಂಕ ಹೋಗ್ತತಿ ಕೋಳಿ ಜಾತಿ.
ಆಹಾ,
ಅದಕ್ಕ ವೇಳೆ ಗುಣ ಕೋಳಿ ಬಲ್ಲದು ಅಂತ ಹೇಳ್ಯಾರ.
ಹೌದಾ?
ಇನ್ನ ಮಧುರ ಗುಣ ಇರಿಬಿ ಬಲ್ಲದು.
ಇದು ಹೆಂಗ್ರಿ?
ಇರಿಬಿಗೆ ಮೂಗಿಲ್ಲ. ಮಾವಿನ ಗಿಡದ ಬಡ್ಡಿ ಹೋಗಿ ಇರಿಬಿ ಯಾವಾಗ ನಿಂದಿರ್ತದ ನೋಡು, ಯಾವ ಟಂಗದಾಗ ಕಾಯಿ ಹಣ್ಣಾಗ್ಯದನೋ ತನ್ನ ಬಾಯಿಲಿಂದ ಕಂಡು ಹಿಡಿತದ ಇರಿಬಿ ಜಾತಿ ಅಂತ ಜ್ಞಾನ ಪರಮಾತ್ಮದಲ್ಲಿ ಕೊಟ್ಟಾನ.
ಹೌದ್ ಹೌದು.
ಇನ್ನು ವಾಯುಗುಣ ಸರ್ಪ ಬಲ್ಲದು.
ಅದ ಹೆಂಗ್ರಿ?
ಹಾವಿಗೆ ಕಿವಿ ಇಲ್ಲ.
ಹೌದಾ?
ಮನುಷ್ಯ ಬರ್ತಕ್ಕಂಥ ಶಬ್ದ ಹೆಂಗೆ ಕಂಡು ಹಿಡಿತಪ್ಪ ಅಂತ ಕೇಳಿದ್ರೆ, ಹಾವು ನಾಲಿಗೆ ತೆಗೆದ ಭೂಮಿಗೆ ಹಚ್ಚತಂದ್ರ ಮನುಷ್ಯ ಬರ್ತಕ್ಕಂಥ ಶಬ್ದ ತನ್ನ ನಾಲಿಗೆಲಿಂದ ಕಂಡು ಹಿಡಿತೈತಿ ಹಾವಿನ ಜಾತಿ.
ಹೌದ್ ಹೌದು.
ಇಂಥ ಜ್ಞಾನ ಪರಮಾತ್ಮದಲ್ಲಿ
ಕೊಟ್ಟಾನ.
ಕೊಟ್ಟಾನ. ಇನ್ನು ಗೋತ್ರದ ಗುಣ ಕಾಗಿ ಬಲ್ಲದು.
ಹೌದಾ?
ಮುಂಜಾನೆ ಎದ್ದ ಮನೆ ಕುಂಬಿ ಮೇಲೆ ಕೂತ ಕಾಗಿ ಹೋದ್ರತಪ್ಪ ಅಂತ ನಮ್ಮ ಮನೆಗೆ ಬೀಗರು ಬರ್ತಾರ. ಹಿರಿಯ ಹಿರಿಯರು ಹೇಳೋದ ಪದ್ಧತಿ ನಡೆದದ.
ಮತ್
ಮನೆ ಕುಂಬಿ ಮೇಲೆ ಕೂತ ಕಾಗಿ ಹೋದಿರ್ತಂದ್ರ ಅವತ್ತು ಬೀಗರು
ಬರ್ತಾರತ್ತ ನೀ
ಬರ್ತಾರ ಅಂತ ಹೇಳಿ ಹಿಂಗೆ ಶಾಸ್ತ್ರ ಹೇಳ್ತದ, ಹಿರಿಯರು ಹೇಳ್ತಾರ. ಅದಕ್ಕೆ ಇರ್ಲಿ, ಅದಕ್ಕೆ ಬಹಳ ವಿಶೇಷ ಮಾತಾಡುವಂತ ವಿಚಾರ ಇಲ್ಲ.
ಮತ್ ಇರ್ಲಿ.
ನಮ್ಮ ಕಲಬುರಗಿ ಮುದುಕಾಣ ಮಾಸ್ತರು ಬಹಳ ಅದ್ಭುತವಾಗಿರ್ತಕ್ಕಂಥ ವಿಷಯಗಳನ್ನ,
ಒಟ್ಟು ಬ್ಯಾರೆ ಇರ್ಬೇಕತ್ರಿ.
ಸಾವಿರ ವರ್ಷದ್ರು ಸಾವು ತಪ್ಪುದಿಲ್ಲ, ನೂರು ವರ್ಷ ಇದ್ರು ಅಣ್ಣ ತಮ್ಮ ಬ್ಯಾರೆ ಆಗೋದು ತಪ್ಪುದಿಲ್ಲ.
ಇದಷ್ಟೇ ಹೇಳಿ ಬಿಡ್ಲಿಲ್ರಿ ಅವ್ರ.
ಹಾ
ಕೂಡಿ ಬಾಳ ದಿವ್ಸ ಇರಬಾರ್ದತ್ರಿ.
ಹಾ ಕೂಡಿ ಬಹಳ ದಿವಸ ಇರಬಾರ್ದು ಅಂತ ಹೇಳಿದ್ರು.
ಒಟ್ಟ ಬ್ಯಾರೆ ಆದಾಗ ಸುದ್ದಾಗೋದತ್ರಿ ಅದ.
ಇರ್ಲಿ ಇರ್ಲಿ
ಅಂದ್ರೆ ಎಷ್ಟೋ ಮಂದಿ ಸಾಧುರಾಗ್ಯಾರತ್ರಿ.
ಇರ್ಲಿ ಇರ್ಲಿ.
ಅಂದ್ರ
ಅವ್ರಿಗೆ ನೋಡು, ಅವ್ರಿಗೆ ಏನ್ ದಾರಿ ಸಿಕ್ಕದ್ ನೋಡು, ಆ ದಾರಿ ಮೇಲೆ ಅವ್ರು ಹೇಳ್ತಾರ.
ಏನ್ ಸಾಧುರಾಗ್ರಿ ಅನ್ನೋದ
ನಮಗ ಏನು ದಾರಿ ಸಿಕ್ಕೈತ್ ನೋಡು, ಆ ದಾರಿ ಮೇಲೆ ನಾವು ಮಾತಾಡೋದೈತಿ. ಸುಮ್ಮ ಒಂದ್ ತುಸು ಗಾಡಿ ಹೊಡೆದ್ ನೋಡುದು, ಅವ್ರು ಎಲ್ಲಿ ತನ ಹೋಗ್ತಾರ, ಹೆಂಗ್ ಹೋಗ್ತಾರ, ಯಾವ ದಾರ್ಯಾಗ ಹೋಗ್ತಾರ, ಅದನ್ನ ನೋಡಿ ನಾವು ಮಾತಾಡ್ಬೇಕಾಗ್ತೈತಿ.
ಅವರು
ನಾವ್ ಒಂದ್ ಮಾತು ಕೇಳ್ತೀರಿ ಮುದುಕಣ್ಣ ಮಾಸ್ತರ್ಗ, ಅಗಳಿ ಫಸ್ಟ್ ಸಂತಿಗೆ ನಾ ಹಿಡಿಯವಿದ್ದಕರೆ ಯಾನು ಸುಮ್ಮ ಜರ ಅವನು ಜರ ಬಿಡ್ಬೇಕಂತೇಳಿ ಬಿಟ್ಟಿದ್ದ.
ಇರ್ಲಿ ಇರ್ಲಿ.
ಹೇಳ್ದವ
ಏನ್ರಿ
ಲಚ್ಚಾಣ ಸಿದ್ದಪ್ಪ ಮುತ್ಯನ್ನ
ಮುತ್ಯಾನ?
ಮುಗುಳ್ಕೋಡ ಎಲ್ಲಾ ಲಿಂಗ ಮುತ್ಯ ಅಗಲ್ಯಾನ ಅಗಲ್ಯಾನತ್ತ ಹೇಳೇ ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕ ಮುಗುಳ್ಕೋಡ ಸ್ಮಶಾನ ಭೂಮಿ ಒಳಗೆ ಬಂದು ಮೆಟ್ಟ ಮಾಡ್ಯಾನ.
ಹಾ, ಅಗಲ್ಯಾನ. ಹೌದು.
ಜಗತ್ತದಾಗ ಮುಕ್ತಿ ಮಂದಿರ ಮುಗುಳ್ಕೋಡ ಅನಶ್ಯದ ಹಿಂಗ ಕೀರ್ತಿ ಉಳ್ದ ಅಂತ ಹೇಳ್ಯಾನ.
ಏ ಬರಬರಿ ಅದಲ್ರಿ, ತಿಳಿದಷ್ಟು ಹೇಳ್ಯಾರ.
ಏನ್ ತಪ್ಪಿಲ್ಲ. ನಾ ಕೇಳ್ತೇನೆ ಅವನಿಗೆ,
ಏನತ್ರಿ?
ವಿಜಯಪುರ ಜಿಲ್ಲಾ ಇಂಡಿ ತಾಲೂಕು ಮಿರಿಗಿ ಒಳಗೆ ಹುಟ್ಟಿ ಬಂದ ಯಾರು?
ಮುಗುಳು ಕೊಡಿ ಎಲ್ಲಾ ಲಿಂಗ.
ಎಲ್ಲಾ ಲಿಂಗ ಮುತ್ಯ ಹುಟ್ಟಿ ಬಂದ.
ಹೌದೌದು. ಹೌದಾ?
ಹುಟ್ಟಿ ಬಂದು ತಾಯಿ ತಂದೆನ ಬಂಧು ಬಳಗ ಆಗಲ್ಲದ. ಯಾಕಾಗಲ್ಲದ್ರೆ ಎಲ್ಲ ಎಷ್ಟೇ ಗುರ್ತದ, ಭಾಳ ಹೇಳೋಕತಿ ಇಲ್ಲ. ತಾಯಿ ತಂದೆ ಬಂಧು ಬಳಗನ್ನ ಎಲ್ಲ ಅಗಲಿ ಅಗಲಿ ಸೀದಾ ಏನಂತಾರೆ ಇಲ್ಲ ಮಾತಾಡ್ಬೇಡತಾರೆ ನೋಡ್ರಿ.
ಅಗಲಿ ಎಲ್ಲಿಗೆ ಬಂದ?
ಮತ್ತೆ ಎಲ್ಲಪ್ಪ ಮುತ್ಯ
ಚಾದಾಗ ಸಕ್ಕರೆ ಕಡಿಮೆ ಆಗಿರತ್ತ.
ಒಂದಲ್ಲ ಎರಡು ಹೆಂಡ್ರನಾದ,
ಎಂಡ್ರನಾದ.
ಒಂದಲ್ಲ ಎರಡು ಹೆಂಡ್ರನಾಗಿ ಅವಾಗ ಇಂಡಿ ತಾಲೂಕು ಕ್ಯಾಡಿಗೆ ಒಳಗೆ ಎಲ್ಲಪ್ಪ ಮುತ್ಯನ ಕೂಸ್ತಿತ್ತ.
ಹೌದು.
ಮನ್ಯಾಗ ಮಡದಿ ಹೊನ್ನಮ್ಮ ತಾಯಿ, ನೀವು ಇಟ್ಬಿಡ್ರಿ, ಮನ್ಯಾಗ ಮಡದಿ ಹೊನ್ನಮ್ಮ ತಾಯಿ ತುಂಬ ಗರ್ಭಿಣಿ ಇದ್ದಳು ಪುಣ್ಯಾತ್ಮರೇ. ಅವಾಗ ಆ ತಾಯಿ ಕಾಶಿಬಾಯಿ ಹೇಳ್ತಾಳ, ಎಲ್ಲಪ್ಪ ಇವತ್ತು ಇಂಡಿ ತಾಲೂಕು ಕ್ಯಾಡಿಗೆ ಕುಸ್ತಿಗೆ ನೀವು ಹೋಗೋದು ಬೇಡ ಅಂದ್ಳು. ಆದ್ರೂ ಎಲ್ಲಪ್ಪ ಮುತ್ಯ ಕೇಳಿಲ್ಲ ತಾಯಿ ಮಾತ. ಹೇಳ್ತಾನ ತಾಯಿ, ಯವ್ವಾ ನನ್ನ ಸಲುವಾಗಿ ಸೊಲ್ಲಾಪುರದಿಂದ ಬಲಬಲ ಗಡಿಗಳು ತಂದಾರ, ಮತ್ತೆ ಜೇರ ಆ ಕುಸ್ತಿಗೆ ನಾವು ಹೋಗ್ಲಿಕ್ಕಂದ್ರೆ ಊರಾಗ ಗೌಡ್ರು ಕುಲ್ಕಡೆ ಎಲ್ಲ ನನ್ನ ಮೇಲೆ ಸಿಟ್ಟಿಗೆ ಇರ್ತಾರ, ಆ ಕುಸ್ತಿಗೆ ನಾ ಹೋಗೋ ತಿಳ್ಕೊಂಡು ಎಲ್ಲಪ್ಪ ಮುತ್ಯ ಕುಸ್ತಿಗೆ ಹೋದ. ಅವಾಗ ಒಂಬತ್ತು ಇಟ್ಬಿಡ್ರು ಯಾಕಂದ್ರೆ ಒಂಬತ್ತು ತಿಂಗಳ ಗರ್ಭಿಣಿ ಇದ್ದಳು ಯಾರು ಹೊನ್ನಮ್ಮ ತಾಯಿ. ಆ ಹೊನ್ನಮ್ಮ ತಾಯಿ ಅತ್ತಾಳ, ನೋಡ್ರಿ ನಾ ಒಂಬತ್ತು ತಿಂಗಳು ಒಂಬತ್ತು ದಿವಸ ಗರ್ಭಿಣಿ ಇದೀನು, ನೀವು ಮನ್ಯಾಗಿರ್ರಿ ಅಂದಳು. ಆದ್ರೆ ಎಲ್ಲಪ್ಪ ಮುತ್ತೆ ಕೇಳಿಲ್ಲ. ಏ ಅದು ಹೆಂಗಾರೆ ಮಾಡ್ರಿ, ಭಗವಂತ ಕಾಯಂ ಇರ್ತಾನ, ನಾನು ಕುಸ್ತಿಗೆ ಹೋಗೋದ ತಿಳ್ಕೊಂಡು ಕುಸ್ತಿಗೆ ಹೋದ. ಅಲ್ಲಿ ಎಲ್ಲಪ್ಪ ಮುತ್ತೆ ಕುಸ್ತಿ ಒಳಗೆ ಬಲಬಲ ಗಡಿಗಳೆಲ್ಲ ಒಗದ. ಇಲ್ಲಿ ಮನ್ಯಾಗ ಹೊನ್ನಮ್ಮ ತಾಯಿಗೆ ಕೂಸು ಎದೆಗೇರಿ ಪ್ರಾಣ ಬಿಟ್ಲು. ಅವಾಗ ಆಳ ಕೊಟ್ಟು ಎಲ್ಲಿಗೆ ಇಂಡಿ ತಾಲೂಕು ಕ್ಯಾಡಿಗೆ ಹಚ್ಕೊಟ್ರು. ಅವಾಗ ಹೋಗಿ ಎಲ್ಲಾ ಲಿಂಗನ ಕಿವ್ಯಾಗಳು ಹೇಳ್ತಾನವ ಆಳ ಮನುಷ್ಯ, ಎಲ್ಲಪ್ಪ ಈ ಕುಸ್ತಿ ಒಳಗೆ ಒಗದಿ ಮನ್ಯಾನ ಕುಸ್ತಿ ಒಳಗೆ ನೀನು ಬಿದ್ದಿ, ಈ ಕುಸ್ತಿ ಒಳಗೆ ಒಗದಿ ಮನ್ಯಾನ ಕುಸ್ತಿ ಒಳಗೆ ನೀ ಬಿದ್ದಿಲೋ ಎಲ್ಲಪ್ಪ, ನಿನ್ನ ಮಡದಿ ಹೊನ್ನಮ್ಮ ತಾಯಿ ಕೂಸಿ ಎದಿಗೇರಿ ಪ್ರಾಣ ಬಿಟ್ಟದ. ಅವಾಗ ತುಂಬಿದ ಮೆರವಣಿಗೆ ಒಳಗಿಂದ ಎಲ್ಲಪ್ಪ ಇಳಿದು ಅವಸರ ಮಾಡಿ ಮಿರ್ಗಿ ಗ್ರಾಮಕ್ಕೆ ಬಂದು ನೋಡ್ತಾನ. ಬಂದು ನೋಡ್ರೊಳಗ ತಾಯಿ ಕಾಶಿಬಾಯಿ ಹೊದಿದಿ ಹೊಡ್ಕೊಂಡು ಎಲ್ಲಪ್ಪಗೆ ನೋಡಿ ಹೇಳ್ತಾಳ, ಎಲ್ಲಪ್ಪ ನೀ ಒಯ್ದ ಕುಸ್ತಿ ಒಳಗೆ ಗಡಿನ ಒಗದು ಬಂದೆ ಅಂದ್ರೆ ಮನ್ಯಾಗ ಬಂದ ಕೂಡ ನಿನ್ನ ನಿನ್ನ ಮಡದಿ ಹೊನ್ನಮ್ಮ ತಾಯಿ ನಿನಗೆ ಎತ್ತಿ ಆರತಿ ಬೆಳಗ್ತಿಳಲ್ಲ ಹೊನ್ನಪ್ಪ, ಎಲ್ಲಪ್ಪ ಇನ್ನು ನಿನಗ ಆರತಿ ಬೆಳಗೋರು ಯಾರ ತಿಳ್ಕೊಂಡು ದುಃಖ ಮಾಡ್ತಾಳ ತಾಯಿ ಕಾಶಿಬಾಯಿ. ಅವಾಗ ಎಲ್ಲಾ ಲಿಂಗ ಮತ್ತೆ ವೈರಾಗ್ಯ ತೊಟ್ಟ, ಇದು ಎಲ್ಲ ಸುಳ್ಳದಂದವ, ಇದು ಎಲ್ಲ ಸುಳ್ಳದ ತಿಳ್ಕೊಂಡ ಸಾವಿರ ಮಂದಿ ಸಂಗಾಟ ಕರ್ಕೊಂಡು ಹೋಗಿ ಸ್ಮಶಾನ ಭೂಮಿ ಒಳಗೆ ಹೊನ್ನಮ್ಮ ತಾಯಿಗೆ ಕಿಚ್ಚು ಕೊಟ್ರು. ಆ ಕಿಚ್ಚಿನ ಒಳಗ ಹೊನ್ನಮ್ಮ ತಾಯಿ ಅಗ್ನಿ ಪ್ರವೇಶ ಆದಳು. ಆ ಹೊನ್ನಮ್ಮ ತಾಯಿ ಒಳಗೆ ಗರ್ಭದೊಳಗಿರ್ತಕ್ಕಂಥ ಕೂಸು ಹಾರಿ ಬಂದು ಎಲ್ಲಾ ಲಿಂಗ ಮುತ್ತನ ಪಾದದ ಮೇಲೆ ಬಿತ್ತು. ಅವಾಗ ಎಲ್ಲಾ ಲಿಂಗ ಮುತ್ತೆ ಆ ಕೂಸಿನ ಎತ್ತಿ ಹೊಳ್ಳಿ ಕಿಚ್ಚಿನೊಳಗ ಹಾಕದ. ಎಲ್ಲಾ ಲಿಂಗ ಮುತ್ತೆ ಆ ಕೂಸಿನ ಕಿಚ್ಚಿನೊಳಗ ಹಾಕಿ ಇದು ಸಂಸಾರ ಎಲ್ಲ ಸುಳ್ಳದ, ಇದು ಖಾಲಿ ಅದತ್ತ ತಿಳ್ಕೊಂಡು ಎಲ್ಲಾ ಲಿಂಗ ಮುತ್ಯ ಈ ಮುಗುಳು ಕೋಡಕ್ಕೆ ಬಂದೆ ಅನ್ರಿ ಅವ ಬರ್ಲಿಲ್ಲ. ಇದು ಪಾಯಿಂಟ್ ಮಾತಾಡಿ ಎಲ್ರಿ ಮತ್ತೆ ಮುಂದಿನ ಪಳೆದ ಮಾತಾಡ್ಕೋತ ಹೋಗ್ರ ರಸು ಮಗಳು ಬಿಟ್ಟಿದ್ದೆ ನಿನಗ. ಎಲ್ಲಾ ಲಿಂಗ ಮುತ್ಯ ತಾಯಿ ತಂದಿ ಬಂಧು ಬಳಗ ಎಲ್ಲರನ್ನ ಅಗಲಿ ಸೀದಾ ಮುಗುಳು ಕೊಡಕ್ಕೆ ಬಂದಿಲ್ಲೋ ಮುದುಕಣ ಮಾಸ್ತಾರ. ಅವ ಏನು ಮಾಡ್ದ, ವಿಜಯಪುರ ಜಿಲ್ಲಾ ಇಂಡಿ ತಾಲೂಕ ಲಚ್ಚಾಣ ಮಠಕ್ಕೆ ಬಂದು ಗುರು ಸಿದ್ಧಲಿಂಗನ ಕೂಡ್ಕೊಂಡ. ಯಾಕ್ರಿ ಲಚ್ಚಾಣ ಮಠಕ್ಕೆ ಬಂದ ಸಿದ್ಧಲಿಂಗನ ಕೂಡಿಕೊಂಡು ಅವಾಗ ಗುರು ಉಪದೇಶ ಕೊಟ್ಟ, ಎಲ್ಲಪ್ಪ ಇಲ್ಲಿ ಎಷ್ಟು ದಿನ ಇದ್ರು ನಿನ್ನ ಹೆಸರು ಬೀಳಲು, ನೀ ಅಲ್ಲಿ ಮುಗುಳು ಮುಗುಳು ಕೊಡಕ್ ಹೋಗು, ಅಲ್ಲಿ ಸ್ಮಶಾನ ಭೂಮಿ ಒಳಗೆ ವಸ್ತಿ ಮಾಡೋ ಜಗತ್ತಿನಾಗ ನಿನ್ನ ಕೀರ್ತಿ ಬೀಳ್ತದೆ, ನಿನ್ನ ಹಿಂದ ನಿನ್ನ ಜೊತೆ ಯಾವತ್ತೂ ನಾನು ನಿನ್ನ ಕೂಡಿರ್ತೀನಿ ತಿಳ್ಕೊಂಡು ಸಿದ್ಧಲಿಂಗ ತಲೆ ಮೇಲೆ ಹಾಸ್ತಿಟ್ಟು ಹೇಳ್ಯಾನ. ಅವ ಎಲ್ಲಾ ಲಿಂಗ ಮುತ್ಯಾನ ಬಿಟ್ಟಿಲ್ಲೋ, ಅವನು ಬಲ್ಲಿ ಅದಾನ, ಅವನು ಕೂಡ ಕೂಡೇ ಅದಾನ. ಅಂದ್ರೆ ಜಗತ್ತದಾಗ ಎಲ್ಲ ಮುತ್ತನ ಕೀರ್ತಿ ಬೆಳೆದ ಸುಮ್ಮನೆ ಬೆಳೀತದ? ಯಾರು ಮಾತಾಡತ್ತಾರ ಮಾಸ್ತರ? ಸುಮ್ಮ ನಾ ಮಾತಾಡಕತ್ತಾನ ಅಂದ ಕೂಡಲೇನೆ ಯಾನ್ರ ಹೊಡಿ ಗಾಡಿ ಅಂದ ಕೂಡಲೇ ಹೊಡ್ಲೆ ಆತ್ತವ ಅನೋ ಬಂದಂಗ ಹೊಡ್ದ. ಘೋಡಾಗೆರೆ ಗುಡ್ಡ, ಹುಕ್ಕೇರಿ ತಾಲೂಕ, ಬೆಳಗಾವಿ ಜಿಲ್ಲಾ.
ಹಾ
ಘೋಡಾಗೆರೆ ಗುಡ್ಡದೊಳಗೆ ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕು ವಯ ವರ್ಷ ಇದೇ ಬೀರಪ್ಪ ತಪಸ್ಸರಿ ಮಾಡ್ದ.
ಹೌದು.
ಇವ ಅಗಲಿ ತಪಸ್ಸರಿ ಮಾಡ್ದ, ಎಲ್ಲರನ್ನ ಬಿಟ್ಟು ತಪಸ್ಸರಿ ಮಾಡ್ದ. ಕರೆ ತಪಸ್ಸರಿ ಮಾಡ್ಬೇಕಾದ್ರೆ ಏನು ಕಾರಣ ಇತ್ತು? ಶಿಷ್ಯ ಮಾಳಿಂಗರಾಯನ ಕೂಡುವಂತದ್ದು ಇವನಿಗೆ ಬೈಕಿ ಇತ್ತು. ಅದಕ್ಕೋಸ್ಕರವಾಗಿ ಡೋಣದ ಹೆಗ್ಗೆರೆ ಕೆರೆ ಒಳಗೆ ಎರಳಿ ರೂಪ ತೊಟ್ಟು ಬಂದ ಶಿಷ್ಯನ ಕಂಡ. ಅವಾಗ ಶಿಷ್ಯ ಮಾಳಿಂಗರಾಯ ಗುರು ತಿಳಿದು ಗುರು ಶಿಷ್ಯರು ಡೋಣದ ಹೆಗ್ಗೆರೆ ಕೆರೆ ಒಳಗೆ ಕೂಡಿದ್ರು. ಜಿಲ್ಲಾ ವಿಜಯಪುರ, ತಾಲೂಕು ಇಂಡಿ ಶಿರಾಡೋಣ ಮಾಡಿದಾಗ ಸಿದ್ಧ ಮಾಳಿಂಗರಾಯ ಗುರು ಬೀರದೇವರು ಶಿವ ಮಾಡ್ತದ. ಇಬ್ರು ಗುರು ಶಿಷ್ಯರು ಕೂಡಿದ್ರು ತಿಳಿ ಕೈಲಾಸದಿಂದ ಶಿವ ಪಾರ್ವತಿ ಧರಣಿಗಿಳಿದು ಮಾಳಪ್ಪಗಿನ್ನು ತನ್ನ ಮುಂಡಾಸ ಸುತ್ತಾರ. ಹ ಸುಮ್ಮನ ಅಗಳ ಯಾಕತ್ತೆ ಕೇಳಿದ್ರೆ ಸಮಯದ ಅಭಾವ, ಜನ ಬ್ಯಾಡ ಅನ್ಬಾರ್ದು ಅಂತೇಳಿ ಹಿಂಗ ಮ್ಯಾಲ ಟೊಂಗೆ ಹೊಡೆದಿದ್ದ. ಟೊಂಗೆ ಅಲ್ಲಿ ನಿನ್ನ ಬಡ್ಡಾಗ ಹಾಡಿ ತೆಗಿತೀನಿ ನಾನು ವಿಷಯದ ಬದ್ದಲ್ದಾಗ. ಯಾಕಂತ ಕೇಳಿದ್ರೆ ಜಗತ್ತದಾಗ ಕೂಡಿ ಇರುವುದು ಬಹಳ ಶ್ರೇಷ್ಠ ಅದ. ನಿನಗೆ ಮಾತು ಹೇಳ್ತೀನಿ, ಕೌರವರು ಮತ್ತು ಪಾಂಡವರು, ಕೌರವರು ನೂರ ಒಂದು ಮಂದಿ, ಪಾಂಡವರು ಏನು ಏನ್ರಿ ಏನ್ ಮಾಡೋಣ, ಯಾರು ಬ್ಯಾಡ ಅಂತ ಹೇಳಿದ್ರೆ ಪಾಪ ಯಾಕೆ ಜೀವಿತ? ಕೌರವರು ನೂರ ಒಂದು ಮಂದಿ, ಪಾಂಡವರು ಐದು ಮಂದಿ. ಅವಾಗ ಅಗಲದ್ರು ಅಣ್ಣ ತಮ್ಮದಿರು. ಅಗಲದ ಕೂಡಲೇ ಶ್ರೀಕೃಷ್ಣ ಪರಮಾತ್ಮ ಬಂದು ಹೇಳ್ದ. ಯಾರಿಗೆ ಹೇಳ್ದ? ಕೌರವರಿಗೆ ಹೇಳ್ದ. ನೋಡ್ರಪ್ಪ, ಅವರು ನಿಮ್ಮ ಅಣ್ಣ ತಮ್ಮರು ಅದಾರ, ಅವ್ರಿಗೆ ಭಾಳ ಕೊಡ್ಬೇಡ್ರಿ, ಒಂದ ಐದು ಹಳ್ಳಿಯರಿ ಅವ್ರಿಗೆ ದಾನ ಕೊಟ್ಟನೆ ತಿಳ್ಕೊಂಡು ಕೊಡ್ರು, ಅವರು ನಿಮ್ಮ ಅಣ್ಣ ತಮ್ಮರು ಅದಾರ, ನಿಮ್ಮ ಜೋಡ ಇದ್ದವ್ರು ಅದಾರ, ಅವ್ರು ಕರ್ಕೊಂಡು ಮಾಡ್ಕೊಂಡು ತಿನ್ರಿ ಅಂತ ತಿಳ್ಕೊಂಡು ಶ್ರೀಕೃಷ್ಣ ಪರಮಾತ್ಮ ಹೇಳ್ದ. ಅವಾಗ ಏನಂದ ದುರ್ಯೋಧನ, ಏಯ್ ನೀ ಅವರು ಬೀಗ ಹೇಳಿ ಇದನ್ನ ಹೇಳಕ ಬಂದು ಏನೋ ಸಾಧೋಗ್ತಾನ ಅಂದವ. ಇದನ್ನ ನನ್ನ ಮುಂದೆ ಹೇಳಬೇಡ, ಅವ್ರಿಗೊಂದು ಚೂಜಿ ಅಣಿ ಊರಾಟನ ಜಾಗ ಕೊಡುದಿಲ್ಲ, ಬ್ಯಾರಿಗೆ ಅಂದ್ರೆ ನಾವು ಕಡೆಕಾಗೆ ತೀರ್ತೀವಿ, ಏನ್ ಮಾಡ್ಕೋತಾರ ಮಾಡ್ಕೊಳ್ಳಿ ಅಂದ. ಯಾರು? ದುರ್ಯೋಧನ. ಅವಾಗ ಶ್ರೀಕೃಷ್ಣ ಪರಮಾತ್ಮ ಬಂದು ಪಾಂಡವರು ಕೂಡ ಕೂಡಿಕೊಂಡ. ಪಾಂಡವರು ಕೂಡ ಕೂಡ್ಕೊಂಡ ಅಂತೇಳಿ ನೂರ ಒಂದು ಮಂದಿ ಕೌರವ್ರನ್ನೆಲ್ಲ ನಾಶ ಮಾಡಿ ಪಾಂಡವರಿಗೆ ಜಯಶಾಲ ಆಗ್ಬೇಕಾದ್ರೆ ಶ್ರೀಕೃಷ್ಣ ಪರಮಾತ್ಮ ಅವ್ರು ಕೂಡ ಕೂಡ್ಯಾನ. ಏನ್ ಆಗಲೇನ? ಯಾಕ್ರಿ ಸರ? ಹ ಮತ್ತೆ ಹಿಂಗ ವಿಷಯ ಏನ್ರ ಮಾತಾಡ್ತಿದ್ರೆ ಮಾತಾಡ್ ನೀನು.
ನೋಡ್ರಿ, ಜಗತ್ತದಾಗ ಕೂಡುದು ಬಹಳ ಶ್ರೇಷ್ಠದ. ಇದು ಒಡ್ಡಿ ಒಳಗ ಶಿವಸ್ಥಾನ ಅದ, ಒಂದು ಡೊಳ್ಳದ, ಎರಡು ಜೋಡ ತಾಳದವ, ಒಂದು ಡಗ್ಗ ಅದ. ಇವು ನಾಲ್ಕು ಸಂಗೀತ ಕೂಡದ ಕರೆ ಇದು ಕಾರ್ಯಕ್ರಮ ಚಂದ ಆಗ್ತದ. ನನ್ನ ಮನ ಹಿಂಗತ್ತದ. ಇಲ್ಲ ಇದು ಡಗ್ಗ ಒಯ್ದ ಆಚೆ ಕಡೆ ಹೊರಗೆ ಬಡಿದು, ಈ ದಿಮ್ಮ ಒಯ್ದು ಗುಡಿಯಾಗ ಬಡಿದು, ತಾಳ ಒಯ್ದು ಕಿಸಿದ್ರೆ ಎಲ್ಲಿ ಮ್ಯಾಳೆ ಮೇಲೆ ಕೂತು ಬಾರ್ಸ ಚಂದ ಆಗ್ತಾರೆ ಸರ್? ಏ ಇಲ್ಲಪ್ಪ, ಇದು ಎಲ್ಲ ಕೂಡಿ ಇದ್ರೆ ಚಂದದ, ಇರ್ಲಿಕ್ಕಂದ್ರೆ ಚಂದಿಲ್ಲ. ಈಗೆಲ್ಲ ಕೂತವ್ರು ಮುಂದೆ ಕೂತು ಕಿಸಂದ್ರೆ ಟಾಳಿ ಹೊಡಿತಾರೆ. ಎರಡೂ ಕೈಯ ಕೂಡಿಸ್ದಾಕರೆ ನಿನಗೆ ಟಾಳಿ ಬೀಳ್ತದ ಏನೋ? ಸುಮ್ಮ ಈ ಕಡೆ ಒಂದು ಕೈ ಈ ಕಡೆ ಕೈ ಬೀಳ್ಸ ಟಾಳಿ ಆಗ್ತದ್ರಿ? ಇಲ್ಲ, ಹಂಗ ಆಗ್ಲಿಕ್ಕೆ ಬರೋದಿಲ್ಲ. ಜಗತ್ತದಾಗ ಕೂಡುದು ಬಹಳ ಮುಖ್ಯ ಅದ. ಕೂಡುದು ಅನಿವಾರ್ಯ, ಏನು ಅನಿವಾರ್ಯ, ಅಗಲೋದು ಖಚಿತ. ಅದು ಹೋಗಿ ಬಿಡೋದಕ್ಕೆ ಹೇಳೋದಿಲ್ಲ ಅಗಳೇ, ಸಾವಿರ ವರ್ಷದ್ರ ಸಾವು ತಪ್ಪೋದಿಲ್ಲ, ನೂರು ವರ್ಷದ್ರ ಅಣ್ಣ ತಮ್ಮ ಬೇರೆ ಆಗೋದು. ಸಾಯ್ಲಕ್ಕೆ ಹೋಗ್ಬೇಡ್ರಿಪ್ಪ, ಕೂಡಿ ಇದು ಬಾಳೆ ಮಾಡೋದು ಕಲೀರಿ. ಒಳ್ಳೆ ಒಳ್ಳೆ ಸಂಸ್ಕಾರಗಳನ್ನ ಹೇಳೋದು ಮಾಡ್ರಿ. ಬಹಳ ಮಾತಾಡುವಂತ ವಿಶೇಷ ಇಲ್ಲ. ಯಾಕಪ್ಪ ಅಂತ ಕೇಳಿದ್ರೆ ಜಗತ್ತದೊಳಗ ಕೂಡಿ ಬಾಳೋದ್ರಿಂದ ಮುಕ್ತಿ ಸಿಗುತ್ತದಂತಕ್ಕಂಥ ಮಾತು ನಾವು ಹೇಳ್ದಕ್ಕಾರ ಅವ ಈ ಮಾತಂತ ಹೇಳ್ದ. ಬಹುತೇಕ ಇದನ್ನ ಆ ಹುಡುಗ ಗುಣಕಿ ಹುಡುಗ ಅಕ್ಷಯ ಅಕ್ಷಯ ಹೇಳ್ಯಾನ ಅಂತೀನಿ ಅವನಿಗೆ. ಈ ಉದಾಹರಣೆ
ಏ ಇಲ್ರಿ, ಇವ್ ನಮ್ ಕಾಕ ಹೇಳ್ಯಾನ್ರಿ.
ಇಲ್ಲ, ಇವೇ ಯಾರು ಹೇಳಿರ್ಬೇಕು, ಅದಕ್ಕಾಗಿ ಬಂದು ಹೇಳ್ಯಾನ.
ಹ್ಞೂ, ಹಿಂದೆ ಹೋಗಿ ಹೇಳಿ ಬಂದೇನು.
ನಾ ಒಂದು ಮಾತು ಕೇಳ್ತೀನಿ. ಹಾಲು ಒಂದು ಜಾತಿದು, ನೀವೆಲ್ಲರೂ ವಿಚಾರ ಮಾಡ್ರಿ. ಹಾಲು ಒಂದು ಜಾತಿದು, ನೀರು ಒಂದು ಜಾತಿದು, ಸಕ್ಕರೆ ಒಂದು ಜಾತಿದು, ಚಾಪುಡಿ ಒಂದು ಜಾತಿದು.
ಹೌದು.
ಇವೆಲ್ಲ ಒಂದೊಂದು ಜಾತಿ ಬೇರೆ ಇದಾವಿಲ್ರಿ. ಇವು ಎಲ್ಲಾ ಕೂಡ್ದಕರ ಬಂದ ಬೀಗರಿಗೆ ನೀವು ಚಾ ಕುಡಿಸ್ತೀರಿ, ನೈ ಚಾ ಕುಡಿಸ್ತೀರಿ, ಇದೆಲ್ಲ ಕೂಡಿಸಿ ಕುಡಿಸಿರಿ ಏನೋ ಸುಮ್ಮ ಅಗಲ್ಸಿ ಕುಡಿಸಿರಿ?
ಇಲ್ಲ, ಹಂಗಾಗಿಲ್ರಿ ಇದು.
ಹ
ಸಕ್ರಿನೂ ಬಾಯ ಹಾಕೋದ್ರೆ, ನೀರು ಬಾಯ ಹಾಕೋದ್ರಿ, ಒಲಿ ಮೇಲೆ ಕೂತ್ ಬಿಡುದ್ರಿ.
ಏ ಹಂಗಲ್ಲ ಸರ್,
ಹ?
ಇವು ನಾಲ್ಕು ಕೂಡಿಸಿದಾಗ ಚಾ ಆಗ್ಯದ. ನಿನಗೆ ನಾ ಕೇಳ್ತೀನಿ, ಇವು ನಾಲ್ಕು ಕೂಡಿದ ಕೂಡದಂತ ಸಮಯದೊಳಗೆ ಹೊಳ್ಳಿ ಇಕೂರ್ ಆಗಲ್ಸಂದ್ರೆ ಏನಾಗ್ತದ? ಇಕೂರ್ ಬಿಡ್ಸಾಕೆ ಬರೋದಿಲ್ಲ ಅವನಿಗೆ.
ಏ ಅದನ್ನೇ ಕೇಳಿದ್ರಿ ವಾ.
ಅಭಿಷೇಕದ ಕೇಳಿದ್ದೆ, ಅದನ್ನು ಅಲ್ಲೇ ಇಟ್ಟ. ಮಂಗಲ ಸೂತ್ರ ಕೇಳಿದೆ, ಅದನ್ನು ಅಲ್ಲೇ ಇಟ್ಟ. ಇನ್ನು ಇದನ್ನಂತ್ರ ಬಿಡ್ಸಾಕ ಬರೋದಿಲ್ಲ. ಅನರ್ಥ ಅವ್ರದ್ದು ನೀವೇ ಬೆಳೆಸಿರತ್ತ ಹಂಗಿರಲ್ಲ.
ಏ ಅವ್ರದ್ದು ನೀವೇ ಬೆಳೆಸ್ರತ್ತ, ಅದ್ರಾಗ ಇನ್ನೊಂದು ಎರಡು ಸಾವಿರ ಕಟ್ ಮಾಡಿ.
ಯಾಕಂತ ಕೇಳಿದ್ರೆ ಅದು ಒಂದು ತುಸು ಅದು ಒಂದು ತುಸು ಒಳಗೆ ಇಳದ ವಿಷಯ ಮಾತಾಡ್ದ ಕರೆನೇ ಬಿಡಿಸ್ಲಾಕ
ಮಾಸ್ತರಿಗೆ ಬ್ಯಾಡ್ರಿ, ಸುಮ್ ನನಗ ರೇಟ್ ಕೊಡ್ರಿ ಲಗಾನಿ.
ಇಲ್ಲ.
ಹ?
ಅದನ್ನ ಒಳಗೆ ಇಳದ ಗುಮ್ಮಿಗೆ ಇಳದಾಕರ ವಿಷಯ ಹೊರಗೆ ಬೀಳ್ತಾವ, ಇರ್ಲಿಕ್ಕಂದ್ರೆ ವಿಷಯ ಹೊರಗೆ ಬೀಳ ಇಲ್ಲ.
ಇರ್ಲಿ.
ನಾವು ಅಗಳ ಸಂದನ್ಯಾಗ ಭಾಳ ಉದಾಹರಣೆಗಳು ಯಾಕೆ ಕೊಡಬಾರ್ದು ಅಂತ ಕೇಳಿದ್ರೆ ಜನ ತುಸು ಅದನ್ನ ಲಯದಾಗ ಇಟ್ಕೊಂಡೇ ನಾವು ಕಾರ್ಯಕ್ರಮ ಮಾಡ್ಬೇಕಂತ ತಿಳ್ಕೊಂಡು ಹಂಗೆ ಸುಮ್ಮ ಹಂಗೆ ಮುಂಗಾಲು ಪುಟ್ಟಿಗೆ ಹೊಡೆದ ಕಡ್ಯಾಕ್ ಮಾಡಿದೆವು ಸರ. ಇವ್ರಿಗೆ ವಿಷಯ ಬರಲ್ರಿ, ನಾವು ಅವ್ರಿಗೆ ನೇರವಾಗಿ ಹೇಳ್ತೇವೆ, ಏನು ಟೆನ್ಷನ್ ಇಲ್ಲದ್ರಿ. ಇದ್ರಾಗ ಏನು ಯಾಡ ಬದ್ದು ಮಾತು ಇಲ್ಲ.
ಏ ಪರ್ಸನಲ್ ಶಾನ್ಯರ್ ಅದಾರ ವಿಸ್.
ಈ ವಿಷಯಗಳದಾಗ ಇಳಿಬೇಕಂದ್ರೆ ಭಾಳ ಹೈರಾಣ ಅದ. ಅದು ಹೈರಾಣ ಆದಾಗೆ ವಿಷಯ ಬರ್ತದೆ, ಇರ್ಲಿಕ್ಕಂದ್ರೆ ವಿಷಯ ಬರ್ಲಾಕ್ ಬರೋದಿಲ್ಲ.
ಹೌದು.
ಇಟ್ಟೇ ಅದ್ ನೋಡ್ರಿ ಮಾತಾ, ಸುಮ್ಮನೆ ನಾನು ನಿಮ್ಮ ನೆನಪಿರ್ಲಿ.
ಇಟ್ಟು ಎಲ್ಲ ನಾಲ್ಕು ತರ ಸಕ್ರಿ, ಚಾಪುಡಿ, ನೀರ, ಹಾಲ ಇವು ನಾಲ್ಕು ಕೂಡ್ದಾಗೆ ಚಾ ಆಗ್ಯದ ನಾ ಹಿಂಗೆ ಉದಾಹರಣೆ ಕೊಟ್ಟಿದ್ದೆ. ಮತ್ತ ಅವು ಎಲ್ರಿ ಕೇಳ್ಕೊಂಡು ಹೇಳೋಲಕ್ಕೆ ಮಾತ. ಅಗಲೋದು ಹೆಂಗ ಮಗ್ಗಲಿಕ್ಕಿನ ಮ್ಯಾಲಾಗ ಅವ ಹೆಂಗ ಕೇಳ್ಬೇಕಂದ್ರ, ನಾ ಇವು ನಾಲ್ಕು ಕೂಡ್ದ ಕರೆ ಚಾ ತಯಾರಾಗ್ಯದ, ಚಾ ಕುಡಿದ್ರೆ ಅಂತ ನಾ ಆತಿನು. ಇದಕ್ಕೆ ಅವ ಏನು ಪಾಯಿಂಟ್ ಹಿಡಿಬೇಕು, ಹಿಡ್ಯಾಕಂತ್ರ ಬರೋದಿಲ್ಲ, ನಾ ನಿಮ್ಗೆ ಹೇಳ್ತೀನಿ. ಇದಕ್ಕೆ ಅವ ಏನು ಪಾಯಿಂಟ್ ಹಿಡಿಬೇಕು ಸರ್, ಇಟ್ಟೆಲ್ಲ ಟೀಕ್ ಅದ, ಇಟ್ಟೆಲ್ಲ ಹೇಳ್ತೀರಿ, ಮತ್ತ ನಾಲ್ಕು ವಸ್ತು ಕೂಡ್ದಾಗೆ ಚಾ ತಯಾರಾಗ್ಯದ, ಆ ಚಾದ ಒಳಗಿಂದ ಚಾ ಪುಡಿ ಅಗಲಿಸಿ ಕುಡಿತಿರೋ ನಾನು ಹಂಗೆ ಕುಡಿತೀರಿ, ಹಿಂಗೆ ಕೇಳ್ಬೇಕು, ಇವ್ ಕೇಳಕ್ ಬರೋದಿಲ್ಲ.
ಟೀಕ್ ಅದ.
ಹಾಗೆ ಕೇಳಿದ್ರಂದ್ರ ಅದಕ್ಕೆ ನಾವು ಉದಾಹರಣೆ ಮಾತಾಡಕ್ ಬರುತ್ತೆ.
ಹಾ ಹಾ
ಇವ್ರು ಕೇಳಾಗ ಅದ್ರ ಬಿಡ್ತಾರ, ಸುಮ್ಮನೆ ಯಾಕಂದ್ರೆ ಹೊಡಿತಾರೆ, ನಾವು ಯಾಕಂದ್ರೆ ಹೊಡೆದು ಆಯ್ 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 ಮಾಡಿ ಕೇಳಿ.
ಕಾಕಾ
ಏ ಇದು ಹೆಂಗಾಗ್ಯದ ಮಾಸ್ತರ್ ಗೊತ್ತೇನ?
ಹೆಂಗಾತ್ರಿ?
ಆ ರಾಯಬಾಗ್ ಅಂತ ಪಟ್ಟಣದಾಗ ಬೀರ್ದೇವ್ರ ಜಾತ್ರೆ ಇತ್ತ.
ಹಾ ಹಾ
ಬೀರ್ದೇವ್ರ ಜಾತ್ರೆಗೆ ಎಮ್ ಎಲ್ ಎ ಬಂದಿದ್ದ.
ಎಮ್ ಎಲ್ ಎ ರೀ ಬಂದು.
ಎಮ್ ಎಲ್ ಎ ದೇವ್ರಿಗೆ ಬಂದ. ಆ ಎಮ್ ಎಲ್ ಎ ಬಂದ ಕೂಡಲೇ ಒಬ್ಬ ಕುಡುಕ ಸುಮ್ ಕುಂಡ್ರಲಿಲ್ಲ.
ಹಾ ಇಲ್ಲಿ ಇದಾಗ ಐತ್ಲ, ಅಲ್ಲಿ ಹುಲಿ ಐತ್ ನೋಡ್ರಿ ಅಲ್ಲಿ
ಆ ಎಮ್ ಎಲ್ ಎಗ ಹೊಲಸು ಹೊಲಸು ಬೇಲಾತ.
ನೋಡಲ್ಲಿ ಕಾಕಾ. ಹೌದು ಹುಲಿ.
ಆ ಎಮ್ ಎಲ್ ಎಗ ಹೊಲಸು ಹೊಲಸು ಬೇಲಾತ. ಅವಾಗ ಎಮ್ ಎಲ್ ಎ ಏನಂದ, ಹೊಳ್ಳಿ ನಿಂತು ಇವ್ನಿಗೆ ಏನ್ ರೇತೀನಿ, ಈ ಮಂದ್ಯಾಗ ನನಗೆ ಒಬ್ರು ಹೋಗ್ತದ, ಇವನಿಗೆ ಅನ್ನೋದೇ ಬ್ಯಾಡ ಅಂದವ.
ಏನಂದ್ರಿ? ಹೌದೌದು ಕರೆ ಇದಲ್ಲ.
ಅನ್ನೋದು ಬ್ಯಾಡ ಅಂತ ಹೇಳಿ ಹೋಗಿ ಪೊಲೀಸ್ ಸ್ಟೇಷನ್ದಾಗ ವರದಿ ಕೊಟ್ಟ.
ಏನತ್ರಿ?
ನನಗ ಹಿಂಗ ಹೊಲಸು ಮಾತಾಡ್ಯಾನ, ಇವನ ಮ್ಯಾಲ ಮಾನ ಮುಖಾದಮ್ಮಿ ಕೇಸ್ ಅಂತ ತಿಳ್ಕೊಂಡು ಮಾನ ಮುಖಾದಮ್ಮಿ ಕೇಸ್ ಹಾಕದ. ಆರು ದಿನದ ಮ್ಯಾಲ ಅವನ ಮನೆಗೆ ವಾರೆಂಟ್ ಬತ್ತು.
ಓಹೋ
ಅವನ ಮನೆಗೆ ವಾರೆಂಟ್ ಬತ್ತು. ಅವಾಗ ವಾರೆಂಟ್ ತಂದು ಪೊಲೀಸ್ ಕೊಟ್ಟಕರ ಓದಿ ನೋಡತಾನ, ಏನ್ ಮಾಡೋದು ಅಂದ. ಏ ನೀ ಎಮ್ ಎಲ್ ಎಗೆ ಬೈದಿತ್ತ, ನಿನ್ ಮ್ಯಾಲ ಕೇಸ್ ಆಗ್ಯದ, ನೀ ಕೋರ್ಟಿಗೆ ಬರ್ಬೇಕಂದ. ಇದು ಕುಡುಕ ದಿಕ್ಕೆ ತಪ್ಪತ್ರಿ. ಹೆಂಗ್ ಮಾಡ್ಬೇಕಂದವ ವಕೀಲ ಕಡೆ ಹೋದ. ಹೋಗಿ ವಕೀಲ್ಗತ್ತಾನವ, ಸಾಹೇಬ್ರ ನಾ ಮೊನ್ನೆ ಎಮ್ ಎಲ್ ಎ ಬಂದಾಗ ಜನ ನಿಷೇಧಾಗ ಬೈದಿದ್ದ, ಎಮ್ ಎಲ್ ನನ್ನ ಮ್ಯಾಲ ಮಾನ ಮುಖದ ಕೇಸ್ ಹಾಕ್ಯಾನ, ಮತ್ತ ಇದ್ರಂದ ಹೆಂಗಾರೆ ಮಾಡಿ ಬಚಾವ್ ಮಾಡ್ಬೇಕಂದ.
ಏನತ್ರಿ ಸಾಹೇಬ್ರ? ಹಾ
ಬರಮಣ್ಣ ಕಬಾಡಿ ಸಾಕಿನ ರಾಯಬಾಗ್ ರಾಯಬಾಗದವ್ರು ಇಪ್ಪತ್ತೊಂದು ರೂಪಾಯಿ ಕೊಟ್ರ, ಅವ್ರಿಗೆ ರೇವಣ ಸಿದ್ದು ಒಳ್ಳೇದು ಮಾಡ್ಲಿ.
ಕುಸ್ತಿ
ಆ ಏನಾಯ್ತು ಎಲ್ಲಿ ತುಷಿ
ಕಬಡ್ಡಿಗೆ ಐತ್ ನೋಡ್ರಿ,
ಬಂದ ವಕೀಲ್ನ ಕೇಳ್ದ. ಅವಾಗ ವಕೀಲಂದ, ಇದು ಸಾಮಾನ್ಯ ಕೇಸ್ ಅಲ್ಲಂದವು, ನೀ ಯಾರಿಗೆ ಮಾತಾಡಿದಿ, ಎಮ್ ಎಲ್ ಎಗೆ ಬೈದಿದಿ, ಇದನ್ನ ಕೇಸ್ ಕುಲ್ಲ ಆಗ್ಬೇಕಾರೆ ಐವತ್ತು ಸಾವಿರ ಆಗ್ತದ ಪಿ ಅಂದವು.
ಬರೋಬ್ಬರಿ ಐತ್ರಲ್ಲ.
ಅವಾಗ ಕುಡುಕಂದ, ನಾವ್ ಒಂದು ಕ್ವಾರ್ಟರ್ ಕಾಯಿ ಮಂದಿ ಕಾಲು ಹಿಡ್ಕೊಂಡು ನಾವು ಕುಡಿಯವ, ಇನ್ನು ಐವತ್ತು ಸಾವಿರ ಕೊಡು ತಾಕತ್ ನನಗಿಲ್ಲಪ್ಪ, ಇಪ್ಪತ್ತೈದು ಸಾವಿರ ಕೊಡ್ತೀನಿ, ಏನ ಮಾಡಿ ನನ್ನ ಕೇಸ್ ಮಿಟಾಸ್ ಅಂದ.
ಹೌದು ಇಲ್ ಏನತ್ರಿ?
ಅವಾಗ ವಕೀಲ್ ಹೇಳ್ದ, ನಾ ಹೆಂಗೆ ಹೇಳ್ತೀನಿ ಹಂಗೆ ಕೇಳಿ ನಿನ್ನ ಕೇಸ್ ಕುಲ್ಲಾ ಮಾಡ್ತೀನಿ ಅಂದ.
ಬರೋಬ್ಬರಿ ಅದ.
ಯಾನ್ ಹೇಳ್ತಾರೆ ಹೇಳ್ರಿ ಅಂತ ತನ್ನ ರೂಮಿಗೆ ಕರ್ಕೊಂಡು ಹೋದ ವಕೀಲ. ವಕೀಲ್ ಕರ್ಕೊಂಡು ಹೋಗಿ ಹೇಳ್ದವ, ಕೋರ್ಟ್ನಾಗ ಜಡ್ಜ್ ಸಾಹೇಬ್ ಇರ್ತಾನ, ನಿನ್ನ ಕೇಳ್ತಾನವ, ಎಮ್ ಎಲ್ ಎಗೆ ಭಾಗಿ ಬೀರಪ್ಪನ ಗುಡಿಗೆ ಬಂದಾಕರ ನೀ ಏನ ಬೈದಿ ಅತ್ತಲೋ ಹಿಂಗತಾನ. ಅವಾಗ ನೀ ಏನ್ ಬೇಕ? ಆಯ್ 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 ಆಯ್
ಆ ಹಾ.
ಹಿಂಗಂದವ. ಮತ್ತೊಮ್ಮೆ ಕೇಳ್ತಾನ, ಮಗನೇ ನೀ ಸುಳ್ಳು ಹೇಳ್ತೇವ ಕರೆ ಹೇಳ್ತೇವ ಅತಾನ.
ಹಾ. ಹಾ.
ಅವಾಗ ನೀ ಏನ್ ಅನ್ಬೇಕು?
ಹಾ.
ಆಯ್ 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 ಅನ್ನಂದ.
ಅಯ್ಯೋ
ಇಟ್ಟೆ ಏನ್ ದೊಡ್ಡಾಗದಿಲ್ಲ ನಾವು ಕುಡುಕ ನಡ್ರಿ ನಾ ಹೇಳ್ತೀನಿ ತಿಳ್ಕೊಂಡು ಕೋರ್ಟ್ನಾಗ ಅವನ ಹೆಸರು ಕೋರ್ಟ್ ಮಾಡಿದ್ರು ಒಳಗೆ ಹೋದ್ರ ಹೋದ.
ಗೆಜ್ನೆ ಅಂದವ.
ಹೋಗಿ ನಿತ್ತ. ಜಡ್ಜ್ ಸಾಹೇಬ್ ಕೇಳ್ದ ಅವನಿಗೆ, ಏನೋ ಬೀರಪ್ಪನ ದರ್ಶನಕ್ಕೆ ಎಮ್ ಎಲ್ ಎ ಬಂದಾಗ ನೀ ಕೆಟ್ಟ ಬೇಗಳ ಬೈದಿಯತ್ತಲೋ ಅವನಿಗಂದ.
ಏನತ್ರಿ? ಹಾ. ಅಲೋ.
ಅವಾಗ ಅವ ಏನ್ ಅನ್ಬೇಕ್ರಿ?
ಯಾನ್ರಿ?
ಆಯ್ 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 ಅಂದವ. ಇವ ಏನಂದ ಬ ಜಡ್ಜ್ ಸಾಹೇಬ, ಏ ಮಗನ ಕರೆ ಹೇಳ ಬೈದಿ ಅನಿಲ್ಲ ಅಂದವ.
ಹಾ. ಹಾ.
ಆಯ್ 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 ಅಂದ. ಅವಾಗ ಜಡ್ಜ್ ಸಾಹೇಬ್ ಅಂದತ್ತ, ಏನ್ರಿ ಎಮ್ ಎಲ್ ಎ ಅಂದವ, ನಿಮ್ಮ ಕೈಯಾಗ ನಲವತ್ತೈದು ಹಳ್ಳದ, ಇಂಥದ ಒಂದು ಹುಚ್ಚು ಮನುಷ್ಯನ ಮೇಲೆ ಕೇಸ್ ಮಾಡಿ ಕೋರ್ಟಿನ ಸಮಯ ಹಾಳು ಮಾಡಿದಿಲ್ಲ, ಕಿತ್ಕೊಂಡು ಹೋಗಿ ನಿನ್ನ ಕೇಸ್ ಅಂದ.
ಹೌದು, ಕೇಸೆ ಕುಲ್ಲ.
ನಲವತ್ತೈದು ಹಳ್ಳಿ ನೀ ಹೇಳ್ದಂಗೆ ಕೇಳ್ತದ, ಇಂಥ ಹುಚ್ಚನ ತಂದು ಕೋರ್ಟ್ನ ನಿಂದ್ರಿಸಿ ಸಮಯ ಹಾಳು ಮಾಡಿದ್ರು ಎಮ್ ಎಲ್ ಎ ಕಿತ್ಕೊಂಡು ಹೋಗ್ ಕೇಸ್ ಅಂದ. ಕೇಸ್ ಕುಲ್ಲ ಆಯ್ತ ತಿಳ್ಕೊಂಡು ಹೊರಗಿವ ಬಂದ.
ಬಂದ್
ಅವಾಗ ವಕೀಲ್ ಒದರ್ದ, ಏ ಎಲ್ಲಿಗೆ ಹೊಂಟಿ ಬಾಯಿಲ್ ಅಂದವ.
ಕುಡ್ಕನ ಹಾ.
ಕುಡ್ಕನ್ನ ತನ್ನ ರೂಮಿಗೆ ಕರ್ಕೊಂಡು ಹೋಗಿ ವಕೀಲ್ ಕೇಳ್ತಾನ, ನಿಂದೆಲ್ಲಾ ಕೇಸ ಕುಲ್ಲ ಆಯ್ತು, ನಿಂದ ಕೇಸ್ ನಿರ್ದೋಷ ಆಯ್ತು, ಇಪ್ಪತ್ತೈದು ಸಾವಿರ ರೊಕ್ಕ ಕೊಡುವಂತ ವಕೀಲ್ ಕೇಳ್ದ.
ಏನತ್ರಿ? ಕುಲ್ಲ ಇತ್ತು,
ಇವ ಆಯ್ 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 ಅಲ್ಲ. ಅವ ವಕೀಲ್ ಅಂದ, ಏ ನಿನಗೆ ಅಲ್ಲಿ ಕೋರ್ಟ್ನಾಗ ಹೇಳಿನು, ಇಲ್ಲಿ ನನ್ನ ರೊಕ್ಕ ಕೊಡು.
ಹಾ.
ಆಯ್ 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 ಆಯ್. ಇವತ್ತ ಈ ಕಲಬುರಗಿ ಮುದ್ಕಾಣ ಮಾಸ್ತರ್ ಕೂಡ ಬೆಳಗನ ಆಯ್ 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 ಏನ್ ಮಾಡೋದ್ರಿ? ಹ ಸ್ವಲ್ಪ ತಿಳುವಳಿಕೆ ಇರ್ಬೇಕ. ಪ್ರತಿಯೊಂದೊಂದು ಮಾತುಗಳಿಗೆ ಅರ್ಥ ಇರ್ತಾವ, ಅದನ್ನ ತಿಳ್ಕೊಂಡು ಮಾತಾಡೋದು ಇರ್ತೈತಿ. ಸುಮ್ಮ ನಾನು ಬಂದಂಗ ಯಾರೇ ಒಂದು ಜಗ್ ಜಗ್ ಚೇರಾಡಿ ಮಾತಾಡಿ ಹೇಳಿದ್ರು ಭಾಳ ಶಾಣೆ ಅಂತಾರೇನು? ಹಂಗಿಲ್ಲ. ಮನೆ ಒಳಗೆ ಪ್ರಪಂಚ ಮಾಡುವಂಥವ್ರಿಗೆ ನಿಮ್ಗೆಲ್ಲರಿಗೆ ನೆನಪಿರ್ಬೇಕು. ಒಂದ ಹಾಲು ಮತದಾಗ ಒಂದು ಕೂನು ಉಳ್ದದ, ಕೂಡಿದ್ರಿಂದ ಕೂಡಿದ್ರಿಂದ ಹಾಲು ಮತದಾಗ ಒಂದು ಕೂನು ಉಳ್ದದ.
ಕೂಡಿದ್ರಿಂದ
ನೀವು ಹೇಳಂದ್ರ ಹೇಳ್ತಿರು, ಇಲ್ಲಿಕಂದ್ರ ಹೇಳ್ರಿ ಮತ್ತವ್ರು
ಹೌದು ಹೌದು.
ಓರಿ ಹೆಂಗ್ರಿ?
ಹಾ, ಒಟ್ಟು ಸಿದ್ಧಾರ್ಥಿಗೆ ಕತಿ ರೂಪ ಬರ್ಬೇಕು.
ಹಾಲು ಮತದೊಳಗ ಕೂಡಿದ್ರಿಂದ ಕೂನು ಎಲ್ಲಿ ಉಳ್ದದ ಅನ್ನೋದು ಒಂದು ಮಾತು ಹೇಳೋದದ.
ಹೌದು ಹೇಳ್ರಿ ಸರ್.
ಒಬ್ಬ ಕುರುಬರ ಹುಡುಗ,
ಹೌದಾ?
ಬಹಳ ಶಾರ್ಟ್ಕಟ್ನ ಹೇಳ್ತನು, ಕುರುಬರ ಹುಡುಗ ಒಬ್ಬ ಗೌಡನ ಹೊಲದಾಗ ಕುರಿ ಬಿಟ್ಟಿದ್ದ.
ಹೌದ್ರಿ.
ಗೌಡನ ಹೊಲದಾಗ ಕುರಿ ಬಿಟ್ಟಿದ್ದ. ಗೌಡ ಕುದುರೆ ಮೇಲೆ ಕೂತು ಬಾರ ಎಳ್ಯಾಕ ಹೊಲಕ್ಕೆ ಬಂದ. ಗೌಡನ ತೋಟಿತ್ತು, ಹೊಲಕ್ಕೆ ಬಂದ. ಬಂದು ಕುದುರೆ ಮೇಲೆ ಕೂತ ಆ ಕುರುಬರ ಹುಡುಗರು ಒದರ್ದ, ಏ ಮಳಪ್ಪ ಇಲ್ಲಿ ಬಾರೋ ಅಂತಂದ. ಅವಾಗ ಏನಲ್ಲ
ಸ್ವಲ್ಪ ಗಪ್ಪಾಗ್ರಿ, ಅದು ನಿಮ್ದು ಹಿಂದಿ ಹೇಳ ಗಪ್ರಿ, ಅದು ನೀನೇ ಆಯ್ ಆಯ್ ಅತ್ರಿ.
ಮನೆಗೆ ಹೋಗ್ಲತ್ತರಿ.
ಇಲ್ರಿ.
ಮತ್ತ ನಾ ಏನ್ ಹೇಳಿದ್ರಿ?
ಏ ನೀವು ಮಾಳಾಪ್ ಅಂದಿಲ್ರಿ.
ಅಂದಿನಲ್ರಿ, ಅಂದಿಲ್ರಿ.
ಏ ನೀವ್ ಅಂದಿಲ್ರಿ.
ಏನ್ ಹೇಳಿದ್ರಿ? ಇರ್ಲಿ,
ಇದು ಆಯ್ ಆಯ್ ಆಯ್.
ಏ ಇರ್ಲಿ ಇರ್ಲಿ ಪುಣ್ಯಾತ್ಮರೇ. ನೋಡ್ರಿ, ನಮ್ಮ ಹಾಲು ಮತ್ತದ್ದು ಹಾಲು ಮತ್ತದ ಕೂನ್ ಉಳ್ದದ ಜಗತ್ತದಾಗ. ಕೋರ್ಟ್ನ್ಯಾಗ ಕೂನ್ ಉಳಿಬೇಕಾದ್ರ ಇದೆಲ್ಲ ವಕೀಲರು, ಜಡ್ಜ್ ಸಾಹೇಬ ಇದೆಲ್ಲ ಅಂಗಿ ಹಾಕೋತಾರಲ್ಲ, ಅದು ಪ್ರಥಮದಲ್ಲಿ ನಮ್ಮ ಹಾಲು ಮತ್ತ ಕುರಿ ಉಂಡಿದಿಂದ ಹುಟ್ಟಿದ. ಅದನ್ನ ಕತಿ ಹೇಳವಿದ್ದೆ, ಅವ್ರು ಬ್ಯಾಡಲಕತ್ತಾರ, ಅದು ಬ್ಯಾಡ ಇಲ್ರಿ, ಅವ್ರು ಬ್ಯಾಡಲತ್ತಾರ. ಒಂದು ಕ್ಯಾರಿ ಹಾಡಿ ಹಳೆ ಕೊಡು. ಇಲ್ರಿ, ಅವ್ರು ಬ್ಯಾಡತ್ತಾರಲ್ಲ ಅವರು, ಆಗ ಅಲ್ಲಿ ಹಾಡತ್ತಾರ. ಏನ್ ಮಾಡುದ್ರಿ? ಹಾಡೋಣ್ರ? ಸಂತೋಷ.